ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ, ಸ್ವಲ್ಪ ಎಲ್ಲರೂ ಇದು ಮಾಡ್ಕೊಳ್ಳಿ. ಏನಪ್ಪ ಅಂದರೆ ವಿಡಿಯೋ ಫುಲ್ಲಾಗಿ ನೋಡಿ, ಅಲ್ಪ ಸ್ವಲ್ಪ ವಿಡಿಯೋ ಸೆಂಟು ಸೆಂಟಿಗೆ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡಿ. ಏನಕ್ಕಪ್ಪ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಗೋವಾ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ, ಸ್ವಲ್ಪ ಬೇಜಾರಾಗುತ್ತೆ. ಆ ಮೆಸೇಜ್ ಗಿಸೇಜ್ ಎಲ್ಲ ಏನು ಬೇಡ. ಏನಂತ ಹಾಕಿದ್ದಾರೆ, ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದ ನಂತರ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಅಂದೇನಿಲ್ಲ, ಒಂದು 4-5 ದಿನ, ಒಂದು ವಾರ ಆಗಿರ್ಬೋದು. ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ಗಳು ಸಿಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೆ ಇದೇ ಬೇಜಾರು. ಗಾಡಿಗಳು ಲೋಡ್ಗಳು ಆಗ್ತಾಯಿಲ್ಲ, ಮೇನ್ ಪ್ರಾಬ್ಲಮ್ಮು ಲೋಡ್ಗಳು ಆಗ್ತಾಯಿಲ್ಲ. ಬೆಂಗಳೂರಲ್ಲಿ ಮೊನ್ನೆ 3 ದಿನ ಆಲ್ಟು ಲೋಡ್ ಮಾಡ್ಕೊಬಂದು ಇಲ್ಲಿ 2 ದಿನ ಆಲ್ಟು, ಹಿಂಗೆ ಆಗ್ತಿದ್ದಾವೆ. ಲೋಡ್ಗಳು ಕರೆಕ್ಟಾಗಿ ಆಗ್ತಿಲ್ಲ. ಇದೇ ಬೇಜಾರಲ್ಲಿ ಸುಮ್ಮನೆ ತಲೆ ಕೆಡಿಸ್ಕೊಂಡು ವಿಡಿಯೋ ಗಿಡಿಯೋ ಅಂತೇಳಿ ಇದು ಮಾಡೋಕ್ಕೆ ಹೋಗ್ತಾಯಿಲ್ಲ. ಬನ್ನಿ, ಸ್ವಲ್ಪ ಹಳೆ ವೀಡಿಯೋಗಳೆಲ್ಲ ಪೆಂಡಿಂಗಲ್ಲಿ ಇದಾವಲ್ಲ, ಎಲ್ಲ ಒಂದು ಸ್ವಲ್ಪ ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ, ವೀಡಿಯೋ ಬರೋಕ್ಕಿಂತ ಮುಂಚೆ ನಮ್ಮ ಸಬ್ಸ್ಕ್ರೈಬರ್ದು ತುಂಬಾ ತುಂಬ ಪ್ರಶ್ನೆಗಳಿದ್ದಾವೆ, ಎಲ್ಲ ಉತ್ತರ ಕೊಡಬೇಕು. ಸ್ಕ್ರೀನ್ಶಾಟ್ ಹೊಡೆದಿಕೊಂಡು ಹೊಡೆದಿಕೊಂಡು ಎಲ್ಲ ಹಂಗವೆ. ಒಬ್ರದ್ದಂತೂ ಭಾಳ ಹೆಚ್ಚು ಕಮ್ಮಿ 3 ತಿಂಗಳಿರ್ಬೋದೇನಪ್ಪ ಅವ್ರ ಪ್ರಶ್ನೆ ಕೇಳಿ, 3-4 ತಿಂಗಳು ಇರ್ಬೋದು ಪ್ರಶ್ನೆ ಕೇಳಿ. ಉತ್ತರ ಕೊಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ, ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಅವರು ಮೆಸೇಜ್ ಹಾಕ್ತಾನೆ ಇರ್ತಾರೆ, ಅಣ್ಣ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಂತ. ಬನ್ನಿ ಇವತ್ತು ಅವ್ರ ಪ್ರಶ್ನೆಗೆ ಉತ್ತರ ಕೊಡೋಣ. ಪ್ರಶ್ನೆ ಅವ್ರದ್ದು ಹೇಗಿದೆಪ್ಪ ಅಂದರೆ, ಅಣ್ಣ ಕ್ರೂಸರ್ ಗಾಡಿ ಎಲ್ಲ 30ರಿಂದ 35 ಮೈಲೇಜ್ ಬರುತ್ತೆ, ನಮ್ಮ ಲಾರಿ ಬಸ್ಗಳು ಯಾಕಷ್ಟು ಮೈಲೇಜ್ ಬರಲ್ಲ ಅಂತ. ಆಮೇಲೆ ಎಲ್ಲ ಕಡೆ ಸಣ್ಣ ಟೈರ್ ಬಸ್ಗಳು ಬರ್ತಾ ಇದ್ದಾವೆ, ಸಣ್ಣ ಟೈರ್ ಬಸ್ಗಳು ಬರ್ತಾ ಇದ್ದಾವೆ. KSRTCಯಲ್ಲಿ ಯಾಕೆ ಎಲ್ಲ ದೊಡ್ಡ ಟೈರ್ ಬಸ್ಗಳಿದ್ದಾವೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಬನ್ನಿ ಇದಕ್ಕೆ ಉತ್ತರ ಕೊಡೋಣ. ಆಮೇಲೆ ಉತ್ತರ ಹೇಳ್ಬೇಕಪ್ಪ ಅಂದರೆ, ಕ್ರೂಸರ್ ಗಾಡಿಗಳು ನನ್ನ ಅನಿಸಿಕೆ 30-35 ಬರೋದು ಗೊತ್ತಿಲ್ಲ ನನಗೆ. ಕ್ರೂಸರ್ ಬಗ್ಗೆ ಗಾಡಿ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಕ್ರೂಸರ್ ಗಾಡಿ ಎಲ್ಲ ನೋಡಿದ್ದೀನಿ, ಅಷ್ಟೊಂದು ಮೈಲೇಜ್ ಬರುತ್ತೆ ಏನೋ ಗೊತ್ತಿಲ್ಲ. ಬಂದರೆ ಅದೆಷ್ಟು ಬರುತ್ತೆ ಮೈಲೇಜ್ ಅಂತ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ಸ್ ಹಾಕಿ. ಉತ್ತರ ಕನ್ನಡ ಸೈಡ್ನವರು ಜಾಸ್ತಿ ಕ್ರೂಸರ್ ಯೂಸ್ ಮಾಡೋದು, ನಮ್ಮ ಬೆಂಗಳೂರು ಸೈಡೆಲ್ಲ ಯಾರು ಯೂಸ್ ಮಾಡಲ್ಲ ಕ್ರೂಸರ್ ಜಾಸ್ತಿ. ಉತ್ತರ ಕರ್ನಾಟಕ ಸೈಡಲ್ಲಂತೂ ಹಳ್ಳಿ ಹಳ್ಳಿ ಮನೆ ಮನೆ ಒಂದೊಂದು ಇರ್ತವೆ ಕ್ರೂಸರ್ ಗಾಡಿಗಳು. ಯಾರಿಗಾರ ಗೊತ್ತಿದ್ರೆ ಕಮೆಂಟ್ಸ್ ಹಾಕಿ, ಅಷ್ಟೊಂದು ಮೈಲೇಜ್ ಬರುತ್ತಾ ಇಲ್ವಾ ಅಂತ. ನನಗಂತೂ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆಮೇಲೆ ಅಷ್ಟು ಅದು ಜಾಸ್ತಿ ಬರುತ್ತೆ, ಒಂದು 15ರ ಮೇಲೆ ಪ್ಲಸ್ 15 ಪ್ಲಸ್ ಮೇಲೆ ಬರುತ್ತೆ ಮೈಲೇಜ್ ಅದು. ಅದಕ್ಕಿಂತ ಅಂತ ಗೊತ್ತಿಲ್ಲ. ಮತ್ತು ನಮ್ಮ ಲಾರಿ ಬಸ್ ಯಾಕೆ ಅಷ್ಟು ಮೈಲೇಜ್ ಬರಲ್ಲ ಅಂತ ಕೇಳಿದ್ರಲ್ಲ, ಅದು ನಮ್ಮದು horse power, engine horse power ಜಾಸ್ತಿ ಆಗುತ್ತೆ, ಅವ್ರ ಕ್ರೂಸರ್ದು ಹಾರ್ಸ್ ಪವರ್ ಕಡಿಮೆ. ಮತ್ತು ಕ್ರೂಸರ್ ಬಂದ್ಬಿಟ್ಟು 4 ಸಿಲಿಂಡರ್ ಗಾಡಿ ಇರ್ತವೆ, ನಮ್ಮದು ಬಂದು 6 ಸಿಲಿಂಡ್ರು, ನಮ್ಮದು ಇಂಜಿನ್ ಬಂದ್ಬಿಟ್ಟು 6 ಸಿಲಿಂಡರ್ ಗಾಡಿ ಇರ್ತವೆ. ಇಂಜಿನ್ ಪವರ್ ಜಾಸ್ತಿ ನಮ್ಮದು ಎಲ್ಲ ಇರ್ತದೆ, ಹೆವಿ ಇಂಜಿನು, ಹೆವಿ ಪವರ್ ಇರ್ತವೆ. ಯಾಕಂದರೆ ನಾವು ಲೋಡ್ ಹೊಡಿಯೋವೆಲ್ಲ ಇರ್ತಾವಲ್ಲ, ಈಗ ನಮ್ಮದು ಪಾಸಿಂಗ್ 25 ಟನ್ ಲೋಡ್ ಹೊಡಿತೀವಿ ಅಂದರೆ ಹೆವಿ ಇದಾಗುತ್ತೆ, ಡೀಸೆಲ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಮೈಲೇಜ್ ಕಡಿಮೆ ಬರುತ್ತೆ. ನೀವು ಎಕ್ಸಾಂಪಲ್ ತಗೋತೆ ಅಂದರೆ ಈಗ ಬೈಕು, ಕಾರ್ ತಗೊಂಡ್ರೆ ಕಾರ್ 20, 22 ಬರ್ತವೆ, 22, 25, 30ರ ತನಕ ಬರ್ತವೆ. ಅಂದರೆ ಕಾರ್ಗಳ ಮೇಲೆ ಹೆವಿ ಕಾರ್ ಮೇಲೆ ನೀವು ಈಗ ಫಾರ್ಚುನರ್ ಕಾರೆಲ್ಲ ತಗೊಂಡ್ರೆ ಅಷ್ಟು ಬರಲ್ಲ, 10ರಿಂದ 15 ಲಾಸ್ಟ್. ಯಾಕಂದರೆ ಅದು ಹೆವಿ ಇಂಜಿನ್ ಬರುತ್ತೆ, ಹೆವಿ ಪಿಕಪ್ ಬರ್ತವೆ, ಡೀಸೆಲ್ ಜಾಸ್ತಿ ಕುಡಿತವೆ. ಮಾಮೂಲಿ ಸಣ್ಣ ಪುಟ್ಟ ಕಾರ್ಗಳು ತಗೊಂಡ್ರೆ ಮೈಲೇಜ್ ಜಾಸ್ತಿ ಬರುತ್ತೆ. ಹಂಗೇನೆ ಬೈಕಲ್ಲಿ ತಗೊಂಡ್ರೆ 60, 70, 80ರ ತನಕ ಮೈಲೇಜ್ ಬರೋಕೆ ಬೈಕ್ಗಳಿದ್ದಾವೆ. ಅದೇ ನೀವು ಬೈಕಲ್ಲಿ ಸೂಪರ್ ಬೈಕ್ ತಗೊಳ್ಳಿ, ಅದೆಷ್ಟು ಬರುತ್ತೆ ಹೇಳಿ? 10 ಬಂದರೆ 10, 12 ಬಂದರೆ ಹೆಚ್ಚು. ಏನಕ್ಕಂದರೆ horse power, engine horse power ಹೆಂಗೆ ಜಾಸ್ತಿ ಆಗುತ್ತೋ ಹಂಗೆ ಡೀಸೆಲ್ ಜಾಸ್ತಿ ಕುಡಿತೈತೆ, ಅದು ಡೀಸೆಲ್ ಜಾಸ್ತಿ ಕುಡಿತವೆ. ಹಂಗಾಗಿ ಅದು ಹಾರ್ಸ್ ಪವರ್ ಜಾಸ್ತಿ ಆದಂಗೆ ಮೈಲೇಜ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾರ್ಸ್ ಪವರ್ ಕಮ್ಮಿ ಇದ್ದರೆ ಮೈಲೇಜ್ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ಬರುತ್ತೆ. ಅರ್ಥ ಆಯ್ತಾ ಬ್ರದರ್? ಆಮೇಲೆ ಇವಾಗೆಲ್ಲ ಬಸ್ಗಳು ಸಣ್ಣ ಟೈರ್ ಬಸ್ಗಳಿದ್ದಾವೆ. ನಮ್ಮ KSRTCಯಲ್ಲಿ ಯಾಕೆ ಸಣ್ಣ ಟೈರ್ ಬಸ್ಗಳಿಲ್ಲ ಅಂತ ಕೇಳಿದ್ದೀರಾ. KSRTCಯಲ್ಲಿ ಬಸ್ ಬಂದ್ಬಿಟ್ಟು ನಮಗೆ ಯಾವ ಥರ ಬಸ್ ಬೇಕೋ ಆ ಥರ ಬಸ್ಸು ನಾವು ತಗೋಬೋದು. ಎಲ್ಲ ಟೈರ್ ಬಸ್ಗಳಿದ್ದಾವೆ, ಸಣ್ಣ ಟೈರು ಐತೆ, ದೊಡ್ಡ ಟೈರ್ ಇದೆ, ಎಲ್ಲ ಇದೆ. ಅಂದರೆ ಸಣ್ಣ ಟೈರ್ ಅಂದರೆ ಗಾಡಿ ಸಣ್ಣದು, ದೊಡ್ಡ ಟೈರ್ ಅಂದರೆ ಗಾಡಿ ದೊಡ್ಡದು. ಬಸ್ಸುಗಳೆಲ್ಲ ದೊಡ್ಡ ಬಸ್ಸುಗಳು. ಇವರು ಈಗ ಸರ್ ಅಂದರೆ ಸಣ್ಣ ಟೈರ್ ಬಸ್ಗಳು ಏನಕ್ಕೆ ತಗೋತಾರೆ ಅಂದರೆ ಟೂರಿಸ್ಟು ಟ್ರಾವೆಲ್ಸಿಗೆ ತಗೋತಾರೆ. ಮತ್ತು ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಮಂಗಳೂರು ಕಡೆ ಎಲ್ಲ, ಮಂಗಳೂರು, ಉಡುಪಿ, ಕುಂದಾಪುರದೆಲ್ಲ ಸಣ್ಣ ಬಸ್ ತಗೋತಾರೆ, ಘಾಟ್ ಸೆಕ್ಷನ್ ಜಾಸ್ತಿ ಓಡಾಡ್ತಾರೆ ಅಂತೇಳಿ. ಅದರಿಂದ ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ, ಸಣ್ಣ ಟೈರ್ ಬಸ್ಗಳಲ್ಲಿ ಗಾಡಿ ಬಸ್ಸು ಸ್ವಲ್ಪ ಅಗಲ ಕಡಿಮೆ ಇರ್ತದೆ, ಸೀಟ್ ಕೆಪಾಸಿಟಿ ಸ್ವಲ್ಪ ಕಡಿಮೆ ಇರ್ತದೆ. ಅಂದರೆ ಇಕ್ಕಟ್ಟು ಜಾಗ ಕಂಫರ್ಟಬಲ್ ಇರಲ್ಲ ಬಸ್ಸಲ್ಲಿ, ಇಕ್ಕಟ್ಟು ಜಾಗ ಕಂಫರ್ಟಬಲ್ ಇರಲ್ಲ. ಮತ್ತು ಎಲ್ಲ ಜಾಗ ಹೋಗ್ಬೋದು, ಸ್ವಲ್ಪ ಮೈಲೇಜ್ ಬರುತ್ತೆ, ಗಾಡಿ ರೇಟಲ್ಲಿ ಕಡಿಮೆ ಇದೆ. ಹಂಗಾಗಿ ಏನು ಮಾಡ್ತಾರೆ ಪ್ರೈವೇಟ್ನವರೆಲ್ಲ ಏನು ಮಾಡ್ತಾರೆ, ಸಣ್ಣ ಬಸ್ ತಗೋತಾರೆ. KSRTCಯಲ್ಲಿ ಅದನ್ನ ನೋಡಲ್ಲ, ಜನಗಳು ಕಂಫರ್ಟಬಲ್ ನೋಡ್ತಾರೆ, ಜನಗಳು ಸೀಟ್ ಕೆಪಾಸಿಟಿ ನೋಡ್ತಾರೆ ಅವರು. ಹಂಗಾಗಿ ಅವರು ದೊಡ್ಡ ಬಸ್ಸೇನೆ ಇದು ಮಾಡ್ತಾರೆ, ಲಾರಿ ದೊಡ್ಡ ಬಸ್ ಹೆವಿ ಬಸ್ಸೇನೆ ಇದು ಮಾಡೋದು, ದೊಡ್ಡ ಟೈರ್ ಬಸ್ಗಳನ್ನೇ ಅವ್ರು KSRTCಯಲ್ಲಿ ತಗೊಳ್ಳೋದು. ಆಮೇಲೆ ಲಾರಿಯಲ್ಲಿ ಸಣ್ಣ ಟೈರ್ ಐತಾ ಅಂತ ಬೇರೆ ಕೇಳಿದ್ರ. ಲಾರಿಯಲ್ಲಿ ಸಣ್ಣ ಟೈರ್ ಬರಲ್ಲ ಬ್ರದರ್, ಅದು ಗಾಡಿ ನಮಗೆ ಟನ್ನೇಜ್ ಪಾಸಿಂಗ್ ನಾವು ಹೆಂಗೆ ತಗೋತೀವೋ ಹಂಗೆ. ನಾವು ಈಗ 8 ಟನ್ ಪಾಸಿಂಗ್ ತಗೊಂಡ್ರೆ 8 ಸೈಜ್ ಟೈರ್ ಬರುತ್ತೆ ಸಣ್ಣ ಟೈರು. ಆಮೇಲೆ ಅದೇ 12 ಟನ್ 13 8 ಟನ್ 9 ಟನ್ ಪಾಸಿಂಗ್ ಗಾಡಿಯಲ್ಲೂ ಸಣ್ಣ ಟೈರ್ ಇದಾವೆ. ಆಮೇಲೆ 12 ಟನ್ ಪಾಸಿಂಗ್ಗಳಲ್ಲಿ 9 ಸೈಜ್ ಟೈರ್ ಇದಾವೆ. ಅದೇ 12 ಟನ್ ಪಾಸಿಂಗಲ್ಲಿ 10 ಸೈಜ್ ಟೈರು ಇದಾವೆ. ಇವಾಗ ಬರ್ತಾ ಇರೋದೆಲ್ಲ 10 ಸೈಜ್ ಟೈರ್ ಬರ್ತಾ ಇದಾವೆ, 12.5 ಟನ್ ಪಾಸಿಂಗ್ ಕೊಡ್ತಾವ್ರೆ. ಅದೇ 12.5 ಟನ್ ಪಾಸಿಂಗಲ್ಲಿ 9 ಸೈಜ್ ಟೈರ್ ಗಾಡಿಗಳು ಇದಾವೆ. ಅದೆಲ್ಲ ಗಾಡಿ ಪಾಸಿಂಗ್ ಮೇಲೆ ಹೆವಿ ಲೋಡ್ ಆಗ್ತಾ ಆಗ್ತಾ ಡಿಫ್ರೆನ್ಸ್ ಆಗಿ ಹೋಗುತ್ತೆ. ಈಗ ಲಾರಿ ಅಂತ ಬಂದ್ಮೇಲೆ ಎಲ್ಲ 10 ಸೈಜೇ ಬರ್ತವೆ. ಈ ಲಾರಿಯಲ್ಲೇ ಟಿಪ್ಪರ್ಗಳು ಬಂದು 11 ಸೈಜ್ ಟೈರ್ಗಳು ಬರ್ತವೆ. ಟಿಪ್ಪರ್ಗಳು ಸ್ವಲ್ಪ ಹೆವಿ ಬೆಟ್ಟ ಗುಡ್ಡ ಇದೆಲ್ಲ ಇದು ಮಾಡ್ತಾವಲ್ಲ, ಅವಕ್ಕೆಲ್ಲ 11 ಸೈಜ್ ಟೈರ್ ಬರ್ತವೆ. ನಮ್ಗೆ ಯಾವ ಥರ ಗಾಡಿ ಬೇಕೋ ಆ ಥರ ತಗೋಬೋದು. ಆಮೇಲೆ ಅದರಲ್ಲೇ ಇನ್ನೊಂದು ಪ್ರಶ್ನೆ ಕೇಳಿದಿರಾ, TT ಗಾಡಿಗೆ ಮೈಲೇಜ್ ಎಷ್ಟು ಬರುತ್ತೆ ಅಂತ ಕೇಳಿದಿರಾ. ಬ್ರದರ್, TT ಗಾಡಿ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ.
ಟ್ರಾವೆಲ್ಸು TT ಗಾಡಿಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಯಾಕಂದ್ರೆ ನಾವು ಲಾರಿಯಲ್ಲೇ ಇರ್ತೀವಲ್ಲ, ನಮ್ಮದು ಏನಿದ್ರು ಲಾರಿಯಲ್ಲೇ ಅವು ಇವು ಇದು ಮಾಡ್ಕೊಂಡು ಇದು ಮಾಡ್ಬೋದು, ಅಷ್ಟು ಗೊತ್ತಿಲ್ಲ. ನಿಮಗೆ TT ಗಾಡಿ ಬಗ್ಗೆ ಗೊತ್ತಾಗಬೇಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಮೈಸೂರಿನವ್ರೊಬ್ರು ಅವರೇ, ಪ್ರದೀಪ್ ಅಂತೇಳಿ, ಎಸ್ ಪ್ರದೀಪ್ ಅಂತೇಳಿ. ಪ್ರತಿಯೊಂದು ವಿಡಿಯೋನು ನಾನು ಸುಮಾರು ಒಂದೊಂದು ವರ್ಷ ನನ್ನ ಲಾಸ್ಟ್ ಸ್ಟಾರ್ಟ್ ಆದಂದಾಗಿಂದ ನೋಡ್ತಿರ್ತಾರೆ ಅವರು. ವರ್ಷಾನುಗಟ್ಟಲೆ ಪ್ರತಿಯೊಂದು ವಿಡಿಯೋ ನೋಡ್ತಾರೆ, ಪ್ರತಿಯೊಂದು ವಿಡಿಯೋಗೂ ಮೆಸೇಜ್ ಹಾಕ್ತಾ ಇರ್ತಾರೆ, ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ನಾನು ನೋಡ್ತೀನಿ. ಪ್ರದೀಪ್ ಬ್ರದರ್, ನಿಮಗೆ ಗೊತ್ತಿದ್ರೆ ಮೈಲೇಜು, TT mileage ಎಷ್ಟು ಬರುತ್ತೆ ಕಮೆಂಟ್ಸಲ್ಲಿ ಹಾಕಿ. ನಿಮ್ಮ ಮೆಸೇಜ್ನ ಪಿನ್ ಮಾಡಿರ್ತೀನಿ, ಅವ್ರು ನಮ್ಮ ನೋಡ್ಕೊಳ್ಳಿ. ಅಷ್ಟು ನನಗೆ ಗೊತ್ತಿಲ್ಲದಿರೋ ವಿಷಯಗಳು ಹೇಳಕ್ಕೆ ಹೋದಾಗ ಕೆಲವೊಬ್ರು ಮೆಸೇಜ್ ಹಾಕ್ತಾರೆ, ಇವೆಲ್ಲ ಸರಿ ಹೋಗಲ್ಲ. ಗೊತ್ತಿದ್ರೆ ಹೇಳ್ಬೋದು. ಒಂದು ಅಂದಾಜು, ಒಂದು ನನ್ನ ಅನಿಸಿಕೆ ಒಂದು ಅಂದಾಜು ಒಂದು 12 15 ತನಕ ಬರ್ಬೋದು ಅನ್ಕೊಂಡಿದ್ದೀನಿ. ಗ್ಯಾರಂಟಿ ಇಲ್ಲ, ನನ್ನ ಅಂದಾಜು ಮೇಲೆ ಅಷ್ಟೇ ಹೇಳೋಕ್ಕಾಗೋದು. ಬನ್ನಿ, ಅವ್ರು ಮೆಸೇಜ್ ಹಾಕಿದ್ರೆ ಅದನ್ನು ಪಿನ್ ಮಾಡಿರ್ತೀನಿ ಈ ವಿಡಿಯೋದಲ್ಲಿ. ನೀವು ವಿಡಿಯೋ ನೋಡಿದಾಗೆಲ್ಲ ಮೆಸೇಜಲ್ಲಿ ಹೋಗಿ ನೋಡಿ, ಪಿನ್ ಅವ್ರೇನು ಅಂದರೆ ಅವ್ರು ಕಂಪಲ್ಸರಿ ನನಗೆ ಪಕ್ಕಾ ಗ್ಯಾರಂಟಿ ಇದೆ. ಯಾಕಂದರೆ ಅವ್ರು ಪ್ರದೀಪ್ ಅವರು ಪ್ರತಿಯೊಂದು ವಿಡಿಯೋದಲ್ಲೂ ಅವ್ರ ಮೆಸೇಜ್ ಇದ್ದೇ ಇರುತ್ತೆ. ಅವರು ಮತ್ತು ನಮ್ಮ ಚಾಮರಾಜನಗರದವ್ರು ಒಬ್ಬರು ಅವರೇ, ಸುಮಾರು ಜನ ಅವರೇ, ಅವ್ರು ಪ್ರತಿಯೊಂದು ವಿಡಿಯೋದಲ್ಲೂ ಮೆಸೇಜ್ ಇದ್ದೇ ಇರ್ತವೆ. ಅವರು ಹಾಕಿದಾಗ ಪಿನ್ ಮಾಡಿರ್ತೀನಿ. ಅರ್ಥ ಆಯ್ತಾ ಬ್ರದರ್? ಬನ್ನಿ, ಹಾಗೆ ಇನ್ನೊಂದು ಪ್ರಶ್ನೆ ಇದೆ, ಇನ್ನೊಂದು ಸಬ್ಸ್ಕ್ರೈಬರ್ದು. ಅಣ್ಣ, ಪಾಲಿಸಿ, ಇನ್ಸೂರೆನ್ಸ್ ಪಾಲಿಸಿ ಬಗ್ಗೆ ಹೇಳಿ, ಯಾವ್ಯಾವ ಥರ ಪಾಲಿಸಿ ಇದ್ದಾವೆ ಅಂತ. ನಾನು ಸುಮಾರು ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳಿದ್ದೀನಿ ಇನ್ಸೂರೆನ್ಸ್ ಬಗ್ಗೆ ಎಲ್ಲ, ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಈಗೆಲ್ಲ ಸ್ವಲ್ಪ ಸಬ್ಸ್ಕ್ರೈಬರು, ಹೊಸ ಸಬ್ಸ್ಕ್ರೈಬರ್ ಇರೋದ್ರಿಂದ ಅದು ಇನ್ನೊಂದ್ಸಲ ಹೇಳ್ತೀನಿ. ಇನ್ಸೂರೆನ್ಸ್ ಪಾಲಿಸಿ ಬಂದ್ಬಿಟ್ಟು ಕಂಪ್ನಿ ಬೇಜಾನ್ ಕಂಪ್ನಿಗಳಿದ್ದಾವೆ, ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಆದರೆ ಮಾಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಕ್ಲೈಮ್ಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮಾಡಿ ಇನ್ಸೂರೆನ್ಸ್ ಬಗ್ಗೆ, ಗಾಡಿ ಇನ್ಸೂರೆನ್ಸ್ ಬಗ್ಗೆ. ಅದರಲ್ಲಿ ಹೇಳ್ಕೋಬೇಕಂದ್ರೆ ಸುಂದರಮ್, ರಾಯಲ್ ಸುಂದರಮ್ ಅವ್ರದ್ದು ಸುಂದರಮ್ ಇನ್ಸೂರೆನ್ಸ್ ಅಂತ ಐತೆ. ಮತ್ತು ಇದು ರಿಲಯನ್ಸ್ದು ಪರವಾಗಿಲ್ಲ, ಮತ್ತು HDFCದು ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಕೊಂಡಿದ್ದೀನಿ. ಕ್ಲೈಮಲ್ಲಿ ಸ್ವಲ್ಪ ಬೇಗ ಕ್ಲೈಮ್ ಆಗುತ್ತೆ ಅನ್ನೋ ಒಂದು ಉದ್ದೇಶ. ಆಮೇಲೆ ಪಾಲಿಸಿಯಲ್ಲಿ ಬೇರೆ ಥರ ಇನ್ನೊಂದೇನಪ್ಪ ಅಂದರೆ first party, second first party, third party ಮತ್ತು ಇದು ಇನ್ಸೂರೆನ್ಸ್ ಇರುತ್ತೆ. ಇದರಲ್ಲಿ ಪಾಲಿಸಿಯಲ್ಲಿ ಫಸ್ಟ್ ಪಾರ್ಟಿ, ಥರ್ಡ್ ಪಾರ್ಟಿ. ಆಮೇಲೆ ಇದರಲ್ಲಿ ಫಸ್ಟ್ ಪಾರ್ಟಿಯಲ್ಲಿ ಏನೇನೈತೆ, ನಿಲ್ ಡಿಪ್ರೆಷನ್ನು ಅವೆಲ್ಲ ಇರ್ತವೆ, ಬಂಪರ್ ಟು ಬಂಪರು ಅಂತೆಲ್ಲ ಎಲ್ಲ ಇರ್ತವೆ. ಅವೆಲ್ಲ ಮಾಡಿಸ್ಬೇಕಾದ್ರೆ ಫಸ್ಟ್ ಪಾರ್ಟಿ ಮಾಡಿಸ್ಬೇಕಾದ್ರೆ ಯಾವತ್ತೂ ನಿಲ್ ಡಿಪ್ರೆಷನ್ ಅಂತ ಮಾಡಿಸ್ಬೇಕು. ಅಂದಾಗ ನಿಲ್ ಡಿಪ್ರೆಷನಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ ಟೋಟಲ್ ಎಲ್ಲನೂ ಕ್ಲೇಮ್ ಆಗುತ್ತೆ, ಎಲ್ಲನೂ ಕ್ಲೇಮ್ ಆಗುತ್ತೆ. ಎಲ್ಲ ಅಂದರೆ ಟೋಟಲ್ ಗಾಡಿಯಲ್ಲಿ ನೀವು ಆಕ್ಸಿಡೆಂಟ್ ಆಯ್ತು ಅಂದರೆ ಏನೇ ಇದ್ದರೂ ಕ್ಲೇಮ್ ಆಗುತ್ತೆ. ನೀವು ಫಸ್ಟ್ ಪಾರ್ಟಿಯಲ್ಲಿ, ಥರ್ಡ್ ಪಾರ್ಟಿಯಲ್ಲಿ, ಅದೇ ಫಸ್ಟ್ ಪಾರ್ಟಿಯಲ್ಲೇ ಮಾಮೂಲಿ ಸಾದಾ ಇನ್ಸೂರೆನ್ಸ್ ಅಂತ ಬರುತ್ತೆ, ಅದನ್ನು ಬಂಪರ್ ಟು ಬಂಪರ್ ಮಾಡಿಸಿಲ್ಲ ಅಂದರೆ ಅವಾಗ ಏನಾಗುತ್ತೆ, ನಿಮಗೆ fibre item, plastic, electrician item ಇವಕ್ಕೆಲ್ಲ ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ. ಓನ್ಲಿ ಕಬ್ಬಣ, ಸ್ಟೀಲು ಮತ್ತು ಬಾಡಿ, ಕ್ಯಾಬಿನು, ಇದ್ರ ಮೇಲೆ ಅದ ಗ್ಲಾಸು ಇವೆಲ್ಲ ಕ್ಲೇಮ್ ಆಗುತ್ತೆ. ನಿಲ್ ಡಿಪ್ರೆಷನು ಬಂಪರ್ ಟು ಬಂಪರ್ ಇಲ್ಲ ಅಂದರೆ, ಬಂಪರ್ ಟು ಬಂಪರ್ ಅಂದರೆ ಎಲ್ಲಾನು ಬರುತ್ತೆ, ಅದರಲ್ಲಿ ಕೆಲವೊಂದು ಬರಲ್ಲ. ಬಂಪರ್ ಟು ಬಂಪರಲ್ಲಿ ಕೆಲವೊಂದುಗಳು ಬರಲ್ಲ.
ಅದಕ್ಕೆ ಹೇಳೋದು ನಿಲ್ ಡಿಫ್ರೆನ್ಸ್ ಅಂತಾನೆ ಬರುತ್ತೆ. ನೀವು ಇನ್ಸೂರೆನ್ಸ್ ಪಾಲಿಸಿ ಮಾಡ್ಬೇಕಾದ್ರೆ ಅಂದರೆ ಈ ನಿಲ್ ಡಿಫ್ರೆಷನ್ ಬಂದ್ಬಿಟ್ಟು ಹೊಸ ಗಾಡಿ 4 ವರ್ಷದ ಗಾಡಿ ಒಳಗಡೆ ಮಾತ್ರ ಕೊಡ್ತಾರೆ. 4 ವರ್ಷ 5 ವರ್ಷದ ಒಳಗಿನ ಗಾಡಿಗೆ ಮಾತ್ರ. ಅದ್ರ ಮೇಲೆ ಹೋದ್ರೆ ನಿಲ್ ಡಿಫ್ರೆಷನ್ ಕೊಡೋದಿಲ್ಲ. ನಿಲ್ ಡಿಫ್ರೆಷನ್ ಅಲ್ಲಿ ಇನ್ನೂ ಏನೇನು ಬರುತ್ತೆ ಅಂದರೆ ಗಾಡಿ ನಾವು ಟೋಯಿಂಗ್ ಮಾಡ್ಕೊಂಬರ್ತೀವಲ್ಲ ಅದ್ರದ್ದು ಬರುತ್ತೆ, ಪೇಂಟು ಗೀಂಟು ಎಲ್ಲ ಬರುತ್ತೆ ನಿಲ್ ಡಿಫ್ರೆಷನಲ್ಲಿ. ಬಂಪರ್ ಟು ಬಂಪರ್ಲಿ ಪೇಂಟ್ ಕೊಡಲ್ಲ, ಮತ್ತು ಟೋಯಿಂಗ್ ಮಾಡ್ಕೊಂಬರೋದು ಕೊಡಲ್ಲ, ಇವೆಲ್ಲ ಕೊಡಲ್ಲ ಬಂಪರ್ ಟು ಬಂಪರಲ್ಲಿ. ಕೆಲವೊಂದು ಇನ್ಸೂರೆನ್ಸ್ ಅದ್ರ ಮೇಲೆ ಒಂದೊಂದು ಚೇಂಜ್ ಆಗೋ ಹೋಗ್ತಾ ಇರ್ತವೆ. ನಾವೆಲ್ಲ ಕೇಳ್ಕೊಂಡು ಟ್ರೈ ಮಾಡಿ. ಇನ್ಸೂರೆನ್ಸ್ ಕಂಪ್ನಿ ಬೆಸ್ಟು ಅಂದರೆ ನನ್ನ ತಿಳಿದ ಮಟ್ಟಿಗೆ ರಾಯಲ್ ಸುಂದರಮು, ರಿಲಯನ್ಸು, HDFC ಅಂತ ಈಗ ಬರ್ತಾ ಇದ್ದಾವೆ. HDFCದು, IDFCದು ಮತ್ತು IDFC correct, IDFC ಅಂತೇಳಿ ಅವು ಬರ್ತಾ ಇದ್ದಾವೆ. ಅವಷ್ಟು ಚೆಕ್ ಮಾಡ್ಕೋಬೇಕಷ್ಟೇ. ನೀವು ಕೇಳ್ಕೊಂಡು ಪಾಲಿಸಿ ಬಗ್ಗೆ ಇದು ಮಾಡಿ, ಅರ್ಥ ಆಯ್ತಾ? ಬನ್ನಿ ಹಾಗೆ ನೋಡೋಣ, ಇನ್ನೊಂದು ಪ್ರಶ್ನೆ ಐತೆ, ಅದು ಏನಂತ ನೋಡೋಣ. ಆಮೇಲೆ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ನಮಸ್ತೆ ಸರ್ ಅಂತ ಹಾಕಿ, ಸರ್ ಪೆಟ್ರೋಲ್ ಡೀಸೆಲ್ ಟ್ಯಾಂಕರ್ ಗಾಡಿ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ದೀರಾ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಏನು ಕೊಡಬೇಕು ಅಂದರೆ, ನೀವು ಗಾಡಿ ಬಗ್ಗೆ ಕೇಳ್ತೀರಾ, ಟ್ಯಾಂಕರ್ ಬಗ್ಗೆ ಕೇಳ್ತಿದ್ದೀರಾ, ಇಲ್ಲ ಲೋಡ್ ಬಗ್ಗೆ ಕೇಳ್ತೀರಾ ಅಂತ ಗೊತ್ತಿಲ್ಲ. ಪೆಟ್ರೋಲ್ ಡೀಸೆಲ್ ಟ್ಯಾಂಕರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ದೀರಾ. ಬನ್ನಿ ಅದರಲ್ಲಿ ನಾನು ತಿಳಿದ ಮಟ್ಟಿಗೆ ಹೇಳ್ತೀನಿ. ಪೆಟ್ರೋಲ್ ಟ್ಯಾಂಕ್ ಡೀಸೆಲ್ ಬಂದ್ಬಿಟ್ಟು ಸಪ್ರೇಟು ಕಂಪ್ನಿ ಅಟ್ಯಾಚ್ ಇರ್ತದೆ, ಟ್ರಾನ್ಸ್ಪೋರ್ಟ್ ಅಟ್ಯಾಚ್ ಇರ್ತವೆ, ಇಲ್ಲ ಪೆಟ್ರೋಲ್ ಬಂಕ್ನವ್ರದ್ದೇ ಇರ್ತದೆ ಗಾಡಿ. ಸಿಂಗಲ್ ಓನರನ್ನು ತಗೊಂಡು ಕಂಪ್ನಿಗೆ ಅಟ್ಯಾಚ್, ಟ್ರಾನ್ಸ್ಪೋರ್ಟ್ಗೆ ಅಟ್ಯಾಚ್ ಮಾಡಲೇಬೇಕು. ಅಟ್ಯಾಚ್ ಇಲ್ದೇ ಸುಮ್ಮನೆ ನಾವು ಇದು ಮಾಡೋಕ್ಕಾಗಲ್ಲ, ಅವೆಲ್ಲ ಲೋಡ್ಗಳಿಗೆ ಸಿಗಲ್ಲ ಅವಕ್ಕೆಲ್ಲ. ಯಾಕಂದರೆ ಕಂಪಲ್ಸರಿ ಒಂದು ಸೈಡ್ ಲೋಡ್ ಇದ್ದರೆ ಒಂದು ಸೈಡ್ ಖಾಲಿ ಬರಲೇಬೇಕು. ಅದು ತಕ್ಕನಾಗೆ ಕಂಪ್ನಿ ಅಟ್ಯಾಚ್ ಆದರೆ ಮಾತ್ರ ನಮಗೆ ಗಾಡಿ ವರ್ಕೌಟ್ ಆಗೋದು. ಸಿಂಗಲ್ ಓನರ್ ಇದ್ದೇ ಇರ್ತವೆ, ಕಂಪ್ನಿಗೆ ಅಟ್ಯಾಚ್ ಮಾಡಿರ್ತಾರೆ. ಆಮೇಲೆ ಇನ್ನೂ ಏನು ಹೇಳ್ಬೇಕಪ್ಪ ಅಂದರೆ, ಅದ್ರಾಗೆ ನಮ್ಮ ಮಾಮೂಲಿ ನಾವು ಈಗ ಈ ಗಾಡಿ ಓಡಿಸ್ತೀವಲ್ಲ, ಈ ಗಾಡಿ ಲೈಸೆನ್ಸು ಅದಕ್ಕಾಗಲ್ಲ, ಅದಕ್ಕೆ ಸಪ್ರೇಟಾಗಿ ಒಂದು ಲೈಸೆನ್ಸ್, ಅಂದರೆ ಇದೇ ಲೈಸೆನ್ಸಲ್ಲೇ ಅಟ್ಯಾಚ್ ಮಾಡಿರ್ತಾರೆ. ಪೆಟ್ರೋಲ್ ಡೀಸೆಲ್ ಟ್ಯಾಂಕರ್ ಓಡ್ಸೋಕ್ಕಂತೇಳಿ ಒಂದು ಸಪ್ರೇಟ್ ಟ್ರೈನಿಂಗ್ ಸ್ಕೂಲ್ ಬರುತ್ತೆ. ಒಂದು ವಾರ 7 ದಿನ ಹೋಗಿ ಟ್ರೈನಿಂಗ್ ತಗೋಬೇಕು. ಆ ಟ್ರೈನಿಂಗಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ, ಸಡನ್ನಾಗಿ ಬೆಂಕಿ ಹತ್ಕೊಂಡ್ರೆ ಏನು ಮಾಡಬೇಕು, ಗಾಡಿ ಅಪ್ಸೈಡ್ ಆದಾಗ ಏನು ಮಾಡಬೇಕು, ಡೀಸೆಲ್ ಲೀಕ್ ಆದಾಗ ಏನು ಮಾಡಬೇಕು, ಪೆಟ್ರೋಲ್ ಡೀಸೆಲ್ ಲೀಕ್ ಆದಾಗ ಬೆಂಕಿ ಹತ್ಕೊಂಡಾಗ ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳಿಸ್ಕೊಡ್ತಾರೆ. ಡ್ರೈವಿಂಗ್ ಹೇಳ್ಕೊಡಲ್ಲ, ತಿಳಿಸ್ಕೊಡ್ತಾರೆ ಯಾವ ಥರ ಸಡನ್ನಾಗಿ ಬೆಂಕಿ ಆದಾಗ ಏನು ಮಾಡಬೇಕು ಅನ್ನೋದೆಲ್ಲ ಅದ್ರ ಬಗ್ಗೆ ತಿಳಿಸ್ಕೊಟ್ಬಿಟ್ಟು ಒಂದು ಲೆಟ್ರ್ ಕೊಡ್ತಾರೆ. ಅದು ತಗೊಬಂದು ನಾವು RT ಆಫೀಸಲ್ಲಿ ಕೊಟ್ಟರೆ ನಮ್ಮದು DL ಆಗಿ ಅದನ್ನು ಆ್ಯಡ್ ಮಾಡಿಕೊಟ್ಟಿರ್ತಾರೆ. ಅವಾಗ ಬಗ್ಗೆ ನಾವು ಪೆಟ್ರೋಲ್ ಟ್ಯಾಂಕರು, ಡೀಸೆಲ್ಲು ಮತ್ತು ಗ್ಯಾಸು ಈ ಗಾಡೆಲ್ಲ ಓಡಿಸ್ಬೋದು. ಆಮೇಲೆ ಇನ್ನೂ ಹೇಳ್ಬೇಕಂದ್ರೆ ಅದೇ ಡ್ರೈವರ್ದಾಯಿತು ಮತ್ತು ಟ್ಯಾಂಕರ್ದಾಯಿತು. ಕೆಲವೊಂದು ಗಾಡಿಗಳು ಬಂಕ್ನವ್ರದ್ದು ಇರ್ತವೆ, ಕೆಲವೊಂದು ಓನರ್ದು ಇರ್ತವೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಲೈಸೆನ್ಸ್ ಬಂಕ್ ಏನೋ ಹೇಳಿದ್ದೀನಿ. ಬೇರೆ ಏನಾರು ಇದ್ದರೆ ಬಿಡಿಸಿ ಹಾಕಿ. ಟ್ಯಾಂಕರ್ ಬಗ್ಗೆ ಹೇಳಿ ಅಂತ ಹೇಳಿದ್ರಲ್ಲ, ಅದರಲ್ಲಿ ನಿಮಗೆ ಯಾವ ಥರದ ಮಾಹಿತಿ ಬೇಕಂತ ಬಿಡಿಸಿ ಹಾಕಿದಾಗ ನಮಗೂ ಹೇಳೋಕ್ಕೆ ಸರಿ ಹೋಗುತ್ತೆ. ಅರ್ಥ ಆಯ್ತಾ ಬ್ರದರ್? ಇದ್ರ ಮೇಲೆ ಏನಾರು ಡೌಟ್ ಇದ್ದರೆ ಮತ್ತೆ ಮೆಸೇಜ್ ಹಾಕಿ ನೋಡೋಣ. ನೀವು 2-3 ಸರಿ ಮೆಸೇಜ್ ಹಾಕಿದ್ದೀರಾ, ಈ ವಿಡಿಯೋದಲ್ಲಿ ಸ್ವಲ್ಪ ಲೇಟ್ ಆಗ್ಬಿಡೈತೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಮುಂದೆ ಬರುವಾಗ ಎಲ್ಲ ಪ್ರಶ್ನೆಗಳೆಲ್ಲ ಆದಷ್ಟು ಬೇಗನೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಇವಾಗ ನಮ್ಮ ಗೋವಾ ಟ್ರಿಪ್ಪದ ವಿಡಿಯೋನ ಸ್ವಲ್ಪ ಪೆಂಡಿಂಗ್ ಐತೆ, ಅದನ್ನ ಹಾಗೆ ಈಗ ಕಂಟಿನ್ಯೂ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ, ಸ್ವಲ್ಪ ಎಲ್ಲರೂ ಇದು ಮಾಡ್ಕೊಳ್ಳಿ. ಏನಪ್ಪ ಅಂದರೆ ವಿಡಿಯೋ ಫುಲ್ಲಾಗಿ ನೋಡಿ, ಅಲ್ಪ ಸ್ವಲ್ಪ ವಿಡಿಯೋ ಸೆಂಟ್ರ್ ಸೆಂಟ್ರಿಗೆ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡಿ. ಏನಕ್ಕಪ್ಪ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಗೋವಾ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ, ಸ್ವಲ್ಪ ಬೇಜಾರಾಗುತ್ತೆ. ಆ ಮೆಸೇಜ್ ಗಿಸೇಜ್ ಎಲ್ಲ ಏನು ಬೇಡ. ಏನಂತ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತೀಯ ನೀನು. ನಾನು ಏನು ಹಾಕಿದ್ದೆ, ಗೋವಾದಲ್ಲೇ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳಿದ್ದೆ. ಅದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ನನಗೆ ಗೊತ್ತಿರೋ ಹಾಗೆ ಗೋವಾದಲ್ಲಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾ. ಅಕಸ್ಮಾತ್ ನಿಮಗೇನಾರು ಗೊತ್ತಿದ್ದರೆ, ಬೇರೆ ಯಾವ್ದಾರು ಇದ್ದರೆ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ಹಾಕಿ ಅಂತ ನಾನು ಹೇಳ್ಬಿಟ್ಟು ಆಮೇಲೆ ನಾನು ಹೇಳಿದ್ದೀನಿ. ಅವ್ರು ಯಾರೋ ಬಂದ್ಬಿಟ್ಟು ಗೋವಾದಲ್ಲಿ ವೆರ್ನಾ ಇಂಡಸ್ಟ್ರಿಯಲ್ ಏರಿಯಾನೇ ದೊಡ್ಡದು, ನಿನ್ಗೆ ಅವೆಲ್ಲ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಸುಳ್ಳು ಸುಳ್ಳು ಮೆಸೇಜ್ ಹೇಳ್ತೀಯಾ ಅಂತ ಬೇರೆ ಹಾಕಿದ್ದಾರೆ. ಬ್ರದರ್, ವಿಡಿಯೋ ಫುಲ್ಲಾಗಿ ನೋಡಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ನನಗೆ ಗೊತ್ತಿರುವ ಹಾಗೆ, ಗೊತ್ತಿಲ್ಲದಿರೋದೆಲ್ಲ ಹೇಳೋಕ್ಕಲ್ಲ, ನನಗೆ ಗೊತ್ತಿರುವ ಹಾಗೆ ಕೊಂಡೇಮ್ ಇಂಡಸ್ಟ್ರಿಯಲ್ ಏರಿಯಾ ದೊಡ್ಡದು. ನೀವು ಅಕಸ್ಮಾತ್ ಏನಾದ್ರು ದೊಡ್ಡದಿದ್ದರೆ ಕಮೆಂಟ್ಸಲ್ಲಿ ಹಾಕಿ, ಅವಾಗ ನನಗೂ ಗೊತ್ತಾಗುತ್ತೆ ಅಂತ ನಾನು ಹೇಳಿದ್ದೆ. ನೀವು ವಿಡಿಯೋ ಫುಲ್ಲಾಗಿ ನೋಡಿ, ಫುಲ್ಲಾಗಿ ನೋಡ್ಬಿಟ್ಟು ಮೆಸೇಜ್ ಹಾಕಿ, ಬೇರೆ ಏನಿಲ್ಲ, ಇಷ್ಟೇ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವುದೇ ವಿಡಿಯೋ ನೋಡ್ಬೇಕಾದ್ರೆ ಫುಲ್ಲಾಗಿ ನೋಡಿದಾಗ ಅರ್ಥ ಮಾಡ್ಕೊಂಡು ಆಮೇಲೆ ಕಮೆಂಟ್ಸ್ ಹಾಕಿ. ಸುಮ್ಮನೆ ಅರ್ಧ ಸ್ಕಿಪ್ ಮಾಡೋದು, ಅರ್ಧ ನೋಡೋದು, ಅರ್ಧಕ್ಕೇ ಮೆಸೇಜ್ ಹಾಕೋದು ಅವೆಲ್ಲ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ಮೆಸೇಜ್ಗಳು ಹೋದಾಗ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾದಂಗೆ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ವಿಡಿಯೋ ಫುಲ್ಲಾಗಿ ನೋಡಿ. ಇಷ್ಟ ಇಲ್ವಾ ಪರವಾಗಿಲ್ಲ, ಸ್ಕಿಪ್ ಮಾಡಿಬಿಡಿ, ಬೇಜಾರೇನಿಲ್ಲ. ಸ್ಕಿಪ್ ಮಾಡಿಬಿಡಿ, ಬೇಜಾರೇನಿಲ್ಲ. ಅದಕ್ಕೆ ಸುಮ್ಮನೆ ಬಂದು ಏನಾನ ಮೆಸೇಜ್ಗಳು ಹಾಕೋಕ್ಕೆ ಹೋಗಬೇಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಂದರೆ ಹುಬ್ಳಿ ಎಂಟ್ರಿ ಆಗಿದ್ದೀನಿ. ಇದು ಗೊಬ್ಬೂರು ಬೈಪಾಸ್ ಟೋಲು. ಬ್ರಿಡ್ಜ್ ಮಾಡ್ತಾಯಿದ್ದಾರೆ ನೋಡಿ, ಇಲ್ಲಿ ಫ್ಲೈಓವರ್ ಮಾಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಜಾಮ್ ಆಗೋದು ಇಲ್ಲಿ. ಸಿಟಿಗೆ ಹೋಗೋದು, ಯೂ ಟರ್ನು ಅದು ಇದೆಲ್ಲ ಇರೋದ್ರಿಂದ ಬ್ರಿಡ್ಜ್ ಮಾಡ್ತಾಯಿದ್ದಾರೆ ಡೈರೆಕ್ಟ್ ಟೋಲ್ಗೇನೆ. ಟೈಮ್ ಬಂದ್ಬಿಟ್ಟು 5:30 ಆಯಿತು, 5:35 ಕರೆಕ್ಟಾಗಿ. ಅಲ್ಲಿಂದ ನಾನ್ ಸ್ಟಾಪ್ ಬರ್ತಾನೆ ಇದ್ದೀನಿ, ಎಲ್ಲೂ ನಿಲ್ಲಿಸಿಲ್ಲ, ಟೈಮ್ ವೇಸ್ಟ್ ಮಾಡ್ದೇನೆ. ಆದಷ್ಟು ಇವತ್ತು ಹೋಗೋಣ, ಬೇಗ ಹೋಗೋಣ. ಯಾಕಂದರೆ ನೆಲಮಂಗ್ಲನೇ ಖಾಲಿಯಾಗಿರೋ, ನಮ್ಮ ಮನೆ ತವನೇ ಖಾಲಿಯಾಗಿರೋದ್ರಿಂದ ಅಲ್ಲೋಗಿ ಎಂಟ್ರಿ ಮಾಡಿ ಸೀರಿಯಲ್ ಹಾಕ್ಬಿಟ್ಟು ಗಾಡಿಗಳು ಜಾಸ್ತಿ ಬರ್ತವೆ, ಪೇಂಟ್ ಗಾಡಿಗಳು ಎಲ್ಲಿಂದ ಮೆಡ್ರಾಸು, ಬಾಂಬೆ, ಚೆನ್ನೈ ಆ ಕಡೆಯಿಂದೆಲ್ಲ ಬರ್ತವೆ. ಹಂಗಾಗಿ ಅಲ್ಲೋಗಿ ಸೀರಿಯಲ್ ಹಾಕೊಂಬಿಟ್ಟು ಆರಾಮಾಗಿ ನಿಲ್ಲಿಸ್ಬಿಟ್ರೆ ಸಾಕು, ಒಳಗೋಗಿ ಸೀರಿಯಲ್ ಹಾಕಿ ನಿಲ್ಲಿಸ್ಬಿಟ್ಟು ಆರಾಮಾಗಿ ಮನೆಗೆ ಹೋಗ್ಬಿಡ್ಬೋದಲ್ವ ಅಂದ್ಕೊಂಡು ನಾನು ಸ್ಟಾಪಾಗಿ ಬರ್ತಾಯಿದ್ದೀನಿ. ಎಲ್ಲೂ ನಿಲ್ಸೋದೇನು ಇಲ್ಲ. ಎಷ್ಟಾಗುತ್ತೋ ಆದಷ್ಟು ಮಧ್ಯಾಹ್ನ ಒಂದು 11, 12, 1 ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನಲ್ಲಿ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಕೇಳಿದರು, ಪ್ರಶ್ನೆ ಏನಪ್ಪ ಅಂದರೆ, ಕಳ್ಳರ ಕಾಟ ಅನುಭವ ಆಗಿದೆಯಾ ನಿಮಗೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಬ್ರದರ್, ನನಗೆ ಈಗ ಸದ್ಯಕ್ಕೆ ರೀಸೆಂಟಲ್ಲಂತೂ ಎಲ್ಲೂ ಆಗಿಲ್ಲ. ಒಂದು 2004ರಲ್ಲಿ ಆಗಿತ್ತು, 4-5ರಲ್ಲಿ. ಎಲ್ಲಂದರೆ ನಮ್ಮ ಕರ್ನಾಟಕದಲ್ಲಿ ಆಗಲಿಲ್ಲ, ಗುಜರಾತಲ್ಲಿ ಆಗಿತ್ತು. ಗುಜರಾತ್ ನಾನು ಆವಾಗ ರೆಗ್ಯುಲರಾಗಿ ಪಂಜಾಬ್ ಲೈನ್ ಗಾಡಿ ಓಡಿಸ್ತಾ ಇದ್ದೆ, ಡೆಲ್ಲಿ ಪಂಜಾಬ್ ಲೈನ್ ಗಾಡಿ ಓಡಿಸ್ತಾ ಇದ್ದೆ. ಆವಾಗ ಪಂಜಾಬಿಂದ ಬರ್ತಿರ್ಬೇಕಾದ್ರೆ ಅಬ್ರೋಡ್ ಬಿಟ್ಟು ಮುಂದೆ ಪಾಲನ್ಪುರ ಅಂತ ಬಾರ್ಡ್ರ್ ಬರುತ್ತೆ, ಗುಜರಾತ್ ಬಾರ್ಡ್ರ್ ಅದು. ಆ ಬಾರ್ಡ್ರಲ್ಲಿ ಆಗಿತ್ತು ನಮಗೆ. ನಾವು ಡಬಲ್ ಡ್ರೈವರ್ ಕ್ಲೀನರ್ ಇದ್ದಿದ್ದು. ನಾನು RTO ಆಫೀಸ್ಗೆ ಹೋಗಿ ಬರೋಷ್ಟೊತ್ತಿಗಾಗಲೇ ನಮ್ಮ ಹತ್ರ ಡ್ರೈವರ್, ಇನ್ನೊಬ್ಬ ಡ್ರೈವರ್ ಹತ್ರ ಹೊಡೆದು ಡ್ರೈವರ್ ದುಡ್ಡೆಲ್ಲ ಕಿತ್ಕೊಂಡು ಹೋಗಿದ್ರು ಅವಾಗ ಪಾಲನ್ಪುರ್ ಬಾರ್ಡ್ರಲ್ಲಿ. ಅದು ಬೆಳಗಿನ ಜಾವ 5:30ಲಿ. ಯಾವತ್ತೂ ನಾವು ನೈಟಲ್ಲಿ ಬರ್ತಿರಲಿಲ್ಲ, ಅವತ್ತು ಬೆಳಗಿನ ಜಾವ 5:30 ಆಗಿತ್ತಲ್ಲ ಅಂತ ಬಂದ್ವಿ. ನಮ್ಮ ಟೈಮ್ ಚೆನ್ನಾಗಿರಲಿಲ್ಲ, ಆದರೆ ನಮ್ಮ ಆ ಡ್ರೈವರ್ ತಗೊಬಂದಿದ್ರು. ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು ಬ್ರಿಡ್ಜ್ ಕಾಣ್ತೈತಲ್ಲ, ಹೊಸ ಬೈಪಾಸ್ ಬ್ರಿಡ್ಜ್ ಇದು. ನಾವು ಕಲಘಟಗಿಯಿಂದ ಬರ್ತೀವಲ್ಲ, ಆ ರೋಡ್ ಬ್ರಿಡ್ಜ್ ಇದು. ಏನು ಮಾಡೋಕ್ಕಾಗಲ್ಲ, ಅವತ್ತು ಆ ಥರ ಆಗಿತ್ತು. ಒಂದು 35ರಿಂದ 40 ಸಾವಿರ ದುಡ್ಡು ಹೋಗಿತ್ತು. ನಮ್ಮ ಡ್ರೈವರ್ಗೆಲ್ಲ ಹೊಡೆದು ಕಿತ್ಕೊಂಡು ಹೋಗಿದ್ರು, 40,000 ದುಡ್ಡಾಗಿತ್ತು. ಅದರಲ್ಲಿ ಏನಪ್ಪ ಅಂದರೆ 15,000 ಏನೋ 20,000 ಅರ್ಧ ಅವ್ರು ಹಾಕಿದ್ರು, ಅರ್ಧ ನಮ್ಮ ಡ್ರೈವರ್ಗೂ ನಮ್ಮ ಮೇಲೆ ಹಾಕಿದ್ರು ಅವರು. ಅದ್ರಾಗೆ ಡಬಲ್ ಡ್ರೈವರ್ ಇದ್ವಲ್ಲ, ಅವ್ರ ಅರ್ಧ ಅವ್ರ ಅರ್ಧ 10,000 ನನಗೆ ಬಂದಿತ್ತು ಅದು ಆವಾಗಲೇ 2004 2005ರಲ್ಲಿ. ಅಂದರೆ ಅದು ಓನರ್ ಇದ್ದಿದ್ದು ರೂಲ್ಸು ಬರಬಾರ್ದಂತಲೇ ಇದ್ದಿದ್ದು. ಆದರೆ ನಮ್ಮ ಡ್ರೈವರು ಬೆಳಗ್ಗೆ 5:30 ಆಗಿತ್ತಲ್ಲ, ಹೋಗ್ಬಿಡೋಣ, ಏನು ಇಷ್ಟೊತ್ತಿನಲ್ಲಿ ಯಾರು ಇರಲ್ಲ ಅನ್ನೋ ಒಂದು ಕಾಟಕ್ಕೆ ತಗೊಬಂದು ಈ ಥರ ಪ್ರಾಬ್ಲಮ್ ಆಗಿತ್ತು. ಅದು ಬಿಟ್ಟರೆ ಬೇರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿವರೆಗೂ ಯಾವುದೇ ಥರದ ಆ ಥರದ ಕಳ್ಳರ ಕಾಟ ಅನುಭವ ನಮಗಾಗಿಲ್ಲ. ಹುಬ್ಳಿಯಲ್ಲಿ ಸಿಕ್ಕಾಪಟ್ಟೆ ಅಂತ ಕೇಳ್ಪಟ್ಟಿದ್ದೀನಿ, ಆದರೆ ನಮಗಾಗಿಲ್ಲ. ಸುಮಾರು ಗಾಡಿಗೆ ಆಗಿದ್ದು ನೋಡಿದ್ದೀನಿ ನಾನು, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಗಾಡಿಗೆ ಆಗಿದ್ದು ನೋಡಿದ್ದೀನಿ. ನಮಗೆ ಯಾವುದೇ ಥರದ ಇವಾಗ ಈಗಿನ ಇದರಲ್ಲಿ ಎಲ್ಲೂ ಆ ಥರ ಸಮಸ್ಯೆಗಳು ಪ್ರಾಬ್ಲಮ್ಗಳು ಆಗಿಲ್ಲ. ಬನ್ನಿ, ಹುಬ್ಳಿ ಅಂತೂ ಪಾಸ್ ಆಯ್ತು ಇವಾಗ. ಇದು ಕಲಘಟಗಿ ರೋಡು, ಇದು ಶ್ರೀರಾಮ ಶೆಡ್ ಲೆಫ್ಟ್ ಸೈಡಿಗೆ ಇರೋದು. ಹುಬ್ಳಿ ಅಂತೂ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಆದಷ್ಟು ನಾಳೆ ಬೆಳಕು ಕರಿತಾ ಐತೆ ನೋಡಿ, ಕಾಣ್ತಾ ಇರ್ಬೋದು. 5:40 ಹತ್ತತ್ರ ಆಯಿತು, ಲೈಟಾಗಿ ಬೆಳಕು ಕರಿತಾ ಐತೆ. ನೋಡ್ತಾ ಹೋಗೋಣ ಬನ್ನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಿ ಅಂದರೆ ಬಂಕಾಪುರ ಟೋಲ್ ಹತ್ತತ್ರ ಇದ್ದೀನಿ. ಸವಣೂರು ಸಿಗ್ಗಾಂವ್ ಕ್ರಾಸ್ ಎಲ್ಲ ಬಿಟ್ಟು ಮುಂದೆ ಬೆಳಕು ಕರೀತು, ಇಲ್ಲೇ ಬೆಳಕು ಕರೆದ್ಬಿಡ್ತು ನಮಗೆ. ನಾನು ಸ್ಟಾಪಾಗಿ ಬಂದಿರೋದ್ರಿಂದ ನೋಡಿ, ಇಲ್ಲೇ ಬೆಳಕು ಕರೆದ್ರೆ ಇನ್ನು ಯಾವಾಗ ಹೋಗೋದು. ಇಷ್ಟೊತ್ತಿಗಾಲೇ ಟೈಮ್ ನೋಡಿ 6:20, ಎಷ್ಟು ಬೆಳಕಿದೆ ನೋಡಿ 6:20ಗೆ. ಬನ್ನಿ ಆರಾಮಾಗಿ ಹೋಗೋಣ. ಹೋಗಿ ನೋಡಿ ಎಲ್ಲ ವ್ಯೂಗಳು ಬೆಳಗ್ಗೆದ್ದು. ನಮ್ಮ ಸಬ್ಸ್ಕ್ರೈಬರ್ ಲಾಸ್ಟು ನಮ್ಮ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಹಾಕಿದ್ರು, ಏನಪ್ಪ ಅಂದರೆ, ಅಣ್ಣ ನೀವು ಡ್ರೈವ್ ಮಾಡೋದು ಮೀಟ್ರು ಸ್ಟೇರಿಂಗು ಎಲ್ಲ ಕಾಣಂಗೆ ವೀಡಿಯೋ ಮಾಡಿ ಅಂತೇಳಿ. ನೋಡಿ ಆ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಆ ಥರ ವೀಡಿಯೋ ಮಾಡ್ರೆ ಏನಾಗುತ್ತೆ ಅಂದರೆ, ಮೊಬೈಲು ಕೆಲವು ಟೈಮ್ ಕೈಯಲ್ಲೇ ಹಿಡ್ಕೊಂಡಿರಬೇಕು. ನನಗೆ ನಾನಂದರೆ ಯಾವಾಗಲೂ ಜಾಸ್ತಿ ಸ್ಟ್ಯಾಂಡಲ್ಲಿ ಇಟ್ಬಿಡ್ತೀನಿ ಮೊಬೈಲ್ನ, ಜಾಸ್ತಿ ಕೈಯಲ್ಲಿ ಹಿಡ್ಕೊಳಕ್ಕೆ ಹೋಗಲ್ಲ. ಆ ಥರ ವ್ಯೂ ಎಲ್ಲ ಕಾಣಂಗೆ ವೀಡಿಯೋ ಮಾಡ್ಬೇಕಂದ್ರೆ ಮೊಬೈಲ್ ಕೈಯಲ್ಲಿ ಹಿಡ್ಕೋಬೇಕು. ಅವಾಗಾರು ಒಂದ್ಸಲ ಹಿಡ್ಕೊಂಡು ಮಾಡಿದ್ರಾಯಿತು. ನಾನು ಜಾಸ್ತಿ ಸ್ಟ್ಯಾಂಡಲ್ಲಿಟ್ಟು ವೀಡಿಯೋ ಮಾಡಿ ಅಭ್ಯಾಸ ಬ್ರದರ್, ಗೊತ್ತಾಯ್ತಾ? ಆ ಥರ ವೀಡಿಯೋ ಮಾಡಬೇಕಂದ್ರೆ ಎನಿ ಟೈಮ್ ಕೈಯಲ್ಲಿ ಇಟ್ಕೊಂಡೇ ವೀಡಿಯೋ ಮಾಡಬೇಕು. ಕೆಲವು ಟೈಮ್ ಆ ಥರ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಹಂಗಾಗಿ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಈ ಥರ ವ್ಯೂ ಮಾಡ್ತೀವಿ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಹೆಂಗೋ ಬಂಕಾಪುರ ಟೋಲಲ್ಲಿ ಹೋಗಿ ಒಂದು ಟೀಗಿ ಕುಡ್ಕೊಂಡು, ಅಲ್ಲಿವರೆಗೆ ಎಲ್ಲೂ ಟೀ ಸಿಗಲಿಲ್ಲ ನನಗೆ. ರಾಮನಗರದಲ್ಲಿ ನಿಲ್ಲಿಸಿ ಟೀ ಕುಡ್ದವನು ಮತ್ತೆಲ್ಲೂ ನಿಲ್ಲಿಸಿಲ್ಲ, ಸೀದಾ ಸೀದಾ ಬರ್ತಾನೆ ಇದ್ದೀನಿ. ಯಾಕಂದರೆ ಆದಷ್ಟು ಬೇಗ ಹೋಗೋಣ ಅಂತ ಒಂದು ಉದ್ದೇಶ ಅಷ್ಟೇ. ಭಾನುವಾರ ಆರಾಮಾಗಿ ಹೋಗಿ ನಿಲ್ಲಿಸ್ಬಿಟ್ಟು ಮನೇಲಿ ಹೋಗಿ ಆರಾಮಾಗಿರ್ಬೋದಲ್ವಾ ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ. ಆಮೇಲೆ ಟನ್ನೇಜು ಇಲ್ಲ ಗಾಡಿಯಲ್ಲಿ, ಖಾಲಿ ಗಾಡಿ ಬಂದಂಗೆ ಬರ್ತಾಯಿತ್ತೆ ಗಾಡಿ ನಮಗೆ. ಹಂಗಾಗಿ ಅಷ್ಟು ಲೇಟಾಗಿ ಬಿಟ್ರೂ ನಾವು ಈಗ ಇಷ್ಟೊತ್ತಿನಲ್ಲೆಲ್ಲ ಇಲ್ಲಿ ಬರೋಂಗೆ ಆಯಿತು. ಇಲ್ಲಾಂದರೆ ಇಷ್ಟೊತ್ತು ಇಲ್ಲಿವರೆಗೂ ಬರೋಕೆ ಆಗ್ತಿರ್ಲಿಲ್ಲ. ಘಾಟಲ್ಲೆಲ್ಲ ಫ್ರೀಯಾಗಿ ಬಂದ್ಬಿಡ್ತದೆ, ಪಾಸಿಂಗ್ ಲೋಡ್ ಇರೋದ್ರಿಂದ. ಪಾಸಿಂಗು ಇಲ್ಲ, 20 ಟನ್ ಇರೋದ್ರಿಂದ ಘಾಟಲ್ಲೆಲ್ಲ ಫುಲ್ ಫ್ರೀಯಾಗಿ ಬಂದ್ಬಿಡ್ತೈತೆ. ಬನ್ನಿ ಆರಾಮಾಗಿ ಹೋಗೋಣ, ಮುಂದೆ ಎಲ್ಲ ಟೀ ಕುಡ್ಕೊಂಡು ಹೋಗೋಣ. ಹಾಯ್ ಸ್ನೇಹಿತರೆ, ಇವಾಗ ದಾವಣಗೆರೆ ಬಿಟ್ಟು ಹೋಗ್ತಾ ಇದ್ದೀನಿ. ದಾವಣಗೆರೆ ನಿಲ್ಲಿಸಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಚೆನ್ನಾಗಿ ನೀರು ಬಿಟ್ಟಿದ್ರು, ಶಿಸ್ತಾಗಿ ಸ್ನಾನ ಎಲ್ಲ ಆಯಿತು. 2 ದಿವಸದಿಂದ ಸ್ನಾನ ಇಲ್ಲದೆ ಗೋವಾದಲ್ಲಿ ಹಿಂಸೆ ಆಗ್ಬಿಟ್ಟಿತ್ತು. ಆ ಸೆಕೆಗೂ ಅದಕ್ಕೂ ಬಿಸಿಲು ಸಿಕ್ಕಾಬಡೆ, ಬೆಟ್ಟದ ಮೇಲೆ ಇರೋದಕ್ಕೂ ಅದಕ್ಕೂ ಗಾಳಿ ಇಲ್ಲ ಏನಿಲ್ಲ, ದೊಡ್ಡ ಹಿಂಸೆ ಆಗ್ಬಿಟ್ಟಿತ್ತು. ಇವತ್ತು ಹೆಂಗಿದ್ರು ಸಾಯಂಕಾಲ ಮನೆಗೆ ಹೋಗ್ತೀವಿ, ಆದರೂ ಪರವಾಗಿಲ್ಲ ಅಂತೇಳಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲೇ ಟೈಮು ಸ್ನಾನ ಮಾಡಲಿಲ್ಲ ಅಂದ್ರೆ ಈಗ 10 ಗಂಟೆ, 10:10 ಆಗೈತೆ ಟೈಮ್. ಇವಾಗ ಸ್ನಾನ ಗೀನ ಮಾಡ್ಕೊಂಡು ನಾಷ್ಟ ಮಾಡೋದು ಲೇಟ್ ಆಗ್ಬಿಡ್ತಿಲ್ಲ ಅಂದ್ರೆ ಇಷ್ಟೊತ್ತಿಗೆಲ್ಲ ಹೆಚ್ಚು ಕಮ್ಮಿ ಹಿರಿಯೂರ್ಗೆ ಹೋಗ್ಬೋದಿತ್ತು. ಪರವಾಗಿಲ್ಲ, ಸ್ನಾನ ಗೀನ ಮಾಡಿ ನಾಷ್ಟ ಮಾಡ್ಕೊಂಡು ನಿಮ್ದಾಗ ಆರಾಮಾಗಿ ಹೋಗೋಣ. ಇನ್ನೂ ನಿದ್ದೆ ಇಲ್ಲ, ರಾತ್ರಿಯಿಂದ ನಿದ್ದೆ ಇಲ್ಲ, ನಾನ್ ಸ್ಟಾಪ್ ಹೊಡ್ಕೊಂಡ್ ಬರ್ತಾ ಇದ್ದೀನಿ. 10 ಗಂಟೆ ಆಯ್ತು ಇನ್ನು. ನೋಡೋಣ, ಅಕಸ್ಮಾತು ಎಲ್ಲಾರ ನಿದ್ದೆ ಬಂದರೆ ನಿಲ್ಸಿ 1-2 ಅವರ್ ಮಲಿಕೊಂಡು ಹೋಗೋಣ. ಬರಲಿಲ್ಲ ಅಂದರೆ ಸೀದಾ ಹೋಗ್ಬಿಟ್ರೆ ನಮ್ಮೂರಾಗೆ ಗಾಡಿ ಖಾಲಿ ಆಗೋದು. ಅಲ್ಲೇ ಗೋಡನ ಬಿಟ್ಟು ಎಂಟ್ರಿ ಮಾಡಿಸ್ಬಿಟ್ಟು ಗೋಡನ ಬಿಟ್ಬಿಟ್ಟು ಲಾಕ್ ಮಾಡ್ಕೊಂಡು ಮನೆಗೆ ಹೋಗಿ ಮನೇಲಿ ಆರಾಮಾಗಿ ನೆಮ್ಮದಿ ನಿದ್ದೆ ಮಾಡ್ಬೋದು. ಏನಾಗುತ್ತೆ ನೋಡೋಣ. ನಿದ್ದೆ ಬರಲಿಲ್ಲ ಅಂದರೆ ನಾನ್ ಸ್ಟಾಪು, ನಿದ್ದೆ ಬಂತು ಅಂದರೆ 1-2 ಅವರ್ ಮಲಿಕೊಂಡು ಹೋಗೋದು. ಯಾವತ್ತು ರಿಸ್ಕ್ ತಗೊಂಡು ಮಾತ್ರ ಗಾಡಿ ಓಡ್ಸೋಕೆ ಹೋಗ್ಬಾರ್ದು. ನಿದ್ದೆ ಬಂದರು ಮನೆ ಹತ್ರ ಐತಲ್ಲ ಬಿಡು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತೆಲ್ಲ ಯಾವತ್ತು ಹೋಗಕ್ಕೆ ಹೋಗ್ಬಾರ್ದು. 1-2 ಅವರ್ ಮಲಿಕೊಂಡು ಆರಾಮಾಗಿ ಹೋಗೋಣ. ಈಗಾಗಲೇ ದಾವಣಗೆರೆ ಬಿಟ್ಟು ಹೆಬ್ಬಾಳ ಹತ್ತತ್ರ ಇದ್ದೀನಿ. ಹೆಬ್ಬಾಳ ಆನ್ಗೋಡಲ್ಲಿ ಇದ್ದೀನಿ. ಕರೆಕ್ಟಾಗಿ ಈಗ ಆನ್ಗೋಡಲ್ಲಿ ಇದ್ದೀನಿ. ಬನ್ನಿ ಆರಾಮಾಗಿ ಹೋಗೋಣ. 2-3 ದಿವಸ ಮೊನ್ನೆ ಗೋವಾದಲ್ಲಿ ಖಾಲಿ ಆಗೋದು 2 ದಿನ ಆಗ್ಬಿಡ್ತು ಅಲ್ಲೋಡಾಗೋದು. ಅಲ್ಲಿ ಏನಪ್ಪ ಆಯ್ತು ಅಂದರೆ ಸರಿಯಾಗಿ ಟವರ್ ಇಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಲೋಡ್ಗೆ ಹೋದೆ, ಲೋಡಿಂಗ್ ಪಾಯಿಂಟಲ್ಲಿ ಮೊಬೈಲೇ ಕೊಡಲಿಲ್ಲ. ಇಲ್ಲಿ 2 ದಿನ ಆಗೋಗ್ಬಿಡ್ತು, ವಿಡಿಯೋನೇ ಹಾಕಿಲ್ಲ, ಎಡಿಟು ಮಾಡೋಕ್ಕಾಗಲಿಲ್ಲ. ಇವತ್ತರಿಂದ ಆದಷ್ಟು ವಿಡಿಯೋ ಎಡಿಟ್ ಮಾಡಿ ಹಾಕಬೇಕು. ಅಂದರೆ ಇದೆಲ್ಲ ಲಾಸ್ಟಿಗೆ ಬಂದಿರ್ತೈತೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಆ ವಿಡಿಯೋದಾಗ ಹೇಳೋಕ್ಕಾಗಿರಲ್ಲ, ಈ ವಿಡಿಯೋದಲ್ಲಿ ಹೇಳ್ತಿರ್ತೀನಿ ಅಷ್ಟೇ. ಫಸ್ಟು ಆರಾಮಾಗಿ ಹೋಗೋಣ. ಇವತ್ತು ಇಷ್ಟು ಬಿಸಿಲಿದ್ರು ನೋಡಿ, ಎಷ್ಟು ಬಿಸಿಲೈತೆ ನೋಡಿದ್ರಾ? ಎಷ್ಟು ಬಿಸಿಲಿದ್ರು ಗಾಡಿ ಓಡಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಟನ್ನೇಜ್ ಬರೀ 20 ಟನ್ ಇರೋದು. ಒಂದು 25 ಟನ್ ಇದ್ದಿದ್ರೆ ನಿಲ್ಲಿಸ್ಬಿಡ್ತಿದ್ದೆ. 20 ಟನ್ಗೆ ಏನು ಬಿಸಿ ಆಗ್ತಾ ಇಲ್ಲ ಟಯರು. ನೋಡೋಣ, ಬಿಸಿ ಆದ್ರೆ ಹಂಗು ಹಿಂಗು 1 ಅವರ್ ನಿಲ್ಸ್ಕೊಂಡು ಆರಾಮಾಗಿ ಮನೆಗೆ ಹೋಗ್ಬಿಡ್ಬೋದಲ್ವಾ ಅನ್ನೋ ಉದ್ದೇಶಕ್ಕೆ ಹೋಗ್ತಾ ಇದ್ದೀನಿ. ಟನ್ನೇಜ್ ಬೇರೆ ಇಲ್ಲ, ಇರೋದು 20 ಟನ್ನು, ಟೆನ್ಷನ್ ಏನಿಲ್ಲ, ಹೋಗ್ಬಿಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ ಮುಂದೆ ಎಲ್ತಾ ನೋಡ್ಕೊಂಡು ಹೋಗೋಣ ಆರಾಮಾಗಿ.